Thank you are you Alan Hello ನಡೋದಿಲ್ವಾ ನೀಲೇ ನಾನು ನಿನ್ನ ಕೈ ತನಿ ನೋಟಿದಿನಿ ಅಣ್ಣ ನೀನು ಕೂಡ ಎದುನಕ್ಕೆมาದಿಲೇ ನೀನು ಬಿಟ್ಟು ಹೋಗನೆ ಕಾಣುತ್ತಿದೆಯಾ ಬೋದಾ ಬೋದಾ ಅಣ್ಣ please ಮನೆ ಹೋಗನೆ ಇನ್ನ ನಿಧಿ ಯಾಕಿ

ಚರಿಗೆ ಕಾಣುವುದು ನಿನ್ನ ಒಂದೇ ಮುಖ ಕೇವಲ ಒಂದೇ ಒಂದು ಸಲ ಬಾರುವ ನಿನ್ನ ಮುಖ ತೋರಿಸುತ್ತಾ ಇಲ್ಲ ಹೊರಟು ಸುನಿ ಆಯ್ತಲ್ಲ ನಿನ್ನ ಗೋಳಾಟ ನೋಡ್ಲಾರ್ದೆ ನಾನು ಬರ್ತೀನಿ ಆದ್ರೆ ನಾನು ನಿನ್ನ ಕಣ್ಣಿಗಷ್ಟೇ ಕಾಣಿಸೋದು

విచిత్ర అన్న నేను అల్నా ఈ రాత్రి స్మశాన్ కు ఆట ఆడతా ఎంత హుచ్చ అన్న నేను హేగమ్మా ನಾನು ತುಂಬಾ ಚೆನ್ನಾಗಿದ್ದೀನಿ ಅಣ್ಣ ಅಣ್ಣ ನಿಮ್ಮ ಹಾಗೆ ನೆನಗು ಇಬ್ಬರೇ ಅಣ್ಣಂದಿರಿದ್ದಾರೆ ಅಣ್ಣ ಅಲ್ಲಿ ಹೌದಾ ಹಾಂ ಅವರು ಹೆಸರು ಅಯ್ಯೋ ತಂಗಿ ಅಣ್ಣ ಒಬ್ಬ ರವಿ ಇನ್ನೊಬ್ಬಾ ಚಂದ್ರ ಹಾ ಅವ್ರು ಚೆನ್ನಾಗಿ ನೋಡ್ಕೋತಿದ್ದಾರಾ ನಿನ್ನ ಓ ಅಣ್ಣ ನಿನ್ಗಿಂತಲೂ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಣ್ಣ ಸಾಕು ನಡಣ್ಣ ನೀನು ಮನೆಗೆ ಹೋಗಣ್ಣ ಫ್ರೆಂಡ್ಸ್ ಮನೆಗೆ ಹೋಗ ಆರಾಮಾಗಿ ನಿದ್ದೆ ಮಾಡುವಣ ನಾನು ಮನೆಗೆ ಹೋದ್ರೆ ನಾನು ನಿದ್ದೆನೆ ಬರುದಿಲ್ಲ ನಾನಿಲ್ಲೇ ಬಲಿದ್ದೀನಿ ಏನನ್ನದಿ ಬ ನನ್ನ ಹಟale ನೀನು ಬಿಡೋದಿಲ್ಲ ಅಂತೀಯಲ್ಲ ಓಕೆ ತಂಗಿ ಒಂದೇ ಒಂದು ಸಲ ನಿನ್ನಣ್ಣನ ಬಿಡಲಿ ಮನು ತಾಯಿ ಸಂತೋಷದಿಂದ ಮುಖ ನೋಡ್ತಿನಪ್ಪಾ ಅಣ್ಣ ಹೋಗಣ ನನಗೆ ನಿದ್ದೆ ಬರ್ತಾ ಇರಿ ಬರ್ತೀನಿ ಅಣ್ಣ ಗುಡ್ ನೈಟ್ ಗುಡ್ ನೈಟ್ ಗುಡ್ ಯಾರಿಗೋ ಗುಡ್ ನೈಟ್ ಹೇಳ್ತಾ ಇರ್ವಿ ನನ್ನ ತಂಗಿಗೆ ಹೇಳ್ತಾ ಇದ್ದೀನಿ ಲೇ ಹುಚ್ಚ ಸ್ಮಶಾನದಲ್ಲಿರೋ ಸಮಾಧಿಗೆ ಗುಡ್ ನೈಟ್ ಹೇಳ್ತಾ ಇರ್ವಿ ಬಾ ಬಾರೋ ಮನೆಗೆ ಹೋಗೋಣ ತಂಗಿ ನಿದ್ದೆ ಮಾಡ್ತಾ ಲೇ ರವಿರಾಜ ಇಂತಹ ಸ್ಮಶಾನದಲ್ಲಿ ನೀನು ಹಗಲು ರಾತ್ರಿ ನೀರು ಅನ್ನವಿಲ್ಲದೆ ಸಮಾಧಿ ಮೇಲೆ ಬಿದ್ದು ಹತ್ತು ಕರೆದರೆ ಸತ್ತು ಹೋದ ನಿನ್ನ ತಂಗಿ ಮತ್ತೆ ಬರುವಳೇನು ಬಾರೋ ಮನೆಗೆ ಹೋಗೋಣ

ಅಯ್ಯೋ ವಿಧಿ ಪ್ರಾಣ ಸ್ನೇಹಿತನನ್ನೇ ಗುರುತು ಹಿಡಿಯಲಾರದ ಹಾಗೆ ಮಾಡಿದವಯ್ಯ ಎಷ್ಟೊಂದು ವಿಚಾರ ಮಾಡಿ ಬರದಿರುವ ತಂದೆ ನಮ್ಮಿಬ್ಬರ ಹಡೆಯ ಬರಬ ಅನ್ಯಾಯವನ್ನು ಕಂಡರ ಸಿಡಿದೇಳುವ ಈ ಹೂಲಿಗೆ ಹುಚ್ಚು ಹಿಡಿಸಿರುವಯ್ಯ ಅಯ್ಯೋ ತಂದೆ ಮಾರುತೇಶ್ವರ ನೋಡಪ್ಪ ಕಾಣ್ತಿರೋದು ನೋಡು ಈ ಸ್ಮಶಾನದಲ್ಲಿ ಹುಚ್ಚ ಹುಲಿ ತನ ಗರವಿಲ್ಲದೆ ಹೇಗೆ ಬಿದ್ದಿದೆ ಎಂದು ಹೇ ರವಿ ಬಾವು ಬಾ ಗುಡು